ನಕ್ಸಲಿಸಮ್ಮಿಗೆ ಕೊನೆ ಮಳೆ, ಇಂದು ಕರ್ನಾಟಕ ನಕ್ಸಲ್ ಮುಕ್ತ ರಾಜ್ಯ ಆಗಬಹುದೇ? ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎರಡೂವರೆ ಮೂರು ದಶಕಗಳಿಂದ ನಕ್ಸಲ್ ಹೋರಾಟಕ್ಕೆ ಇಂದು ಸಂಪೂರ್ಣ ತೆಲೆ ತೆರೆ ಬೀಳುವ ಲಕ್ಷಣಗಳು ಕಾಣುತ್ತಿವೆ. ರಾಜ್ಯದ ಕೊನೆಯ ನಾಯಕ ಶೃಂಗೇರಿ ತಾಲೂಕು ಕಿಗ್ಗಾ ಗ್ರಾಮದ ಕೋಟೆಹೊಂಡ ರವೀಂದ್ರ ಇಂದು ಶರಣಾಗುವ ಎಲ್ಲ ಲಕ್ಷಣಗಳಿವೆ. ಇತ್ತೀಚೆಗೆ ಹೆಬ್ರಿ ಬಳಿ ವಿಕ್ರಮ್ ಗೌಡ ಎಂಬ ನಕ್ಸಲ್ ನಾಯಕನನ್ನು ಪೊಲೀಸರು ಎನ್ ಕೌಂಟರ್ ಮಾಡಿ ಹೊರಡು ಹೊಡೆದುರುಳಿಸಿದ ನಂತರ ಎಚ್ಚೆತ್ತುಕೊಂಡ ನಕ್ಸಲ್ ಕೆಲ ನಾಯಕರು ಕೆಲವು ದಿನಗಳ ಹಿಂದೆ ಆರು ಜನ ನಕ್ಸಲರು ಮುಖ್ಯಮಂತ್ರಿಯ ಮುಂದೆ ಶರಣಾಗಿದ್ದರು. ಈಗ ಮುಂಡಗಾರು ಮುಂಡಗಾರು ಗ್ರಾಮದ ಮುಂಡಗಾರು ಲತಾ ಜೊತೆಗೆ ಗುರುತಿಸಿಕೊಂಡಿದ್ದ ಕೊನೆಯ ನಾಯಕ ಕೋಟೆಹೊಂಡ ಪ್ರಭಾಕರ್ ಇಂದು ಶರಣಾಗುತ್ತಿದ್ದಾರೆ. ಅದೆಷ್ಟೋ ಕರ್ನಾಟಕದಲ್ಲಿ ಎರಡೂವರೆ ಮೂರು ದಶಕಗಳಿಂದ ನಕ್ಸಲ್ ವಿರುದ್ಧ ಪೊಲೀಸರ ಕಾರ್ಯಾಚರಣೆ ಹಾಗೂ ರಕ್ತ ದೋಕುಳಿಗಳೇ ರಾಜ್ಯದಲ್ಲಿ ನಡೆದು ಹೋಗಿದೆ. ಆದರೆ ಇಂದು ನಕ್ಸಲ್ ಮುಕ್ತ ಕರ್ನಾಟಕ ಆಗಬಹುದೇ ಎಂಬ ಜನರ ಬಹುದಿನಗಳ ಆಶಯ ಇಂದು ಈಡೇರುವ ಥರ ಕಾಣುತ್ತಿದೆ. ನೋಡ್ರಿ, ಗ್ರಾಮಕ್ಕೆ ಗ್ರಾಮಸ್ಥರೇ ತೊರೆದು ಹೋಗುವಂಥ ಪರಿಸ್ಥಿತಿ ಒಂದಿತ್ತು. ಆದರೆ ಈಗ ನಕ್ಸಲ್ ಮುಕ್ತ ಕರ್ನಾಟಕ ಆಗುತ್ತಿರುವುದು ಇದು ಒಂದು ಹೆಮ್ಮೆಯ ವಿಚಾರ ಎನ್ನಬಹುದು. ನಕ್ಸಲ್ ಹೋರಾಟಕ್ಕೆ ಇಂದೇ ತೆರೆ ಬೀಳಲಿ ಎಂದು ಹೇಳಲು.